ಉದ್ಘಾಟನೆಗೆ ಮುನ್ನವೇ ಸಾವಿನ ಹೆದ್ದಾರಿಯಾಗಿರುವ ಚೆನ್ನೈ ಕಾರಿಡಾರ್ ರಸ್ತೆ ಅವ್ಯವಸ್ಥೆ ಮತ್ತು ಕಳಪೆ ಕಾಮಗಾರಿಯನ್ನು ತನಿಖೆ ಮಾಡದೆ ಈಗ ಏಕಾಏಕಿ ವಾಹನ ಸವಾರರ ಮೇಲೆ ತಮ್ಮ ತಮ್ಮ ಪ್ರತಾಪವನ್ನು ತೋರಿಸುತ್ತಿರುವ ಎನ್ ಎಚ್ ಐ ಅಧಿಕಾರಿಗಳು ಮತ್ತು ರಸ್ತೆ ಕಾಮಗಾರಿ ಮಾಡಿರುವ ಗುತ್ತಿಗೆದಾರರು ಟೋಲನ್ನು ಇವತ್ತು ವಸೂಲಿ ಮಾಡ್ತಾರೆ ಆ ಒಂದು ರೈತರ ಕೃಷಿ ಜಮೀನನ್ನು ಪಡೆದಿರುವಂತಹ ರಸ್ತೆ ಅಭಿವೃದ್ಧಿ ಮಾಡಿದಂಥ ಎನ್ ಎಚ್ ಐ ಅಧಿಕಾರಿಗಳು ಇವತ್ತು ಈ ರಸ್ತೆಯಲ್ಲಿ ಆಟೋಗಳು ಓಡಾಡೋಂಗಿಲ್ಲಂತೆ ಟೂ ವೀಲರ್ ಓಡಾಡೋಂಗಿಲ್ಲಂತೆ ಬರೀ ಏನು ಐಷಾರಾಮಿ ಕಾರುಗಳು ಲಾರಿಗಳು ಮತ್ತಿತರ ವಾಹನಗಳು ಮಾತ್ರ ಮಾಡೋದು ಅದರಲ್ಲೂ ಹಗಲು ದೊಡ್ಡ ಮಾಡ್ತಾ ಇದೆ ರಸ್ತೆ ಕಾಮಗಾರಿ ಸಂಪೂರ್ಣವಾಗಿ ಪೂರ್ಣಗೊಂಡಿಲ್ಲ ಆ ಪೂರ್ಣಗೊಂಡಿಲ್ಲದ ಮುಂದೆ ಈ ರಸ್ತೆಯಲ್ಲಿ ಓಡಾಡುವಂತಹ ವೆಹಿಕಲ್ಗಳು ಅತಿ ವೇಗವಾಗಿ ಚಲಿಸೋದರಿಂದ ಸುಮಾರು ಹತ್ತರಿಂದ ಹದಿನೈದು ಜನ ಪ್ರಾಣ ಪಳೆಕಳ್ಕೊಂಡಿದ್ದಾರೆ ಉದ್ಘಾಟನೆ ಮುನ್ನೆ ಸಾವಿನ ಹೆದ್ದಾರಿಯಾಗಿರುವ ಚೆನ್ನೈ ಕಾರಿಡಾರ್ ಅವ್ಯವಸ್ಥೆಯನ್ನು ಸರಿಪಡಿಸದೆ ಏಕಾಏಕಿ ಇವತ್ತು ಟೋಲನ್ನು ಸಂಗ್ರಹ ಮಾಡುವ ಮುಖಾಂತರ ಜನಸಾಮಾನ್ಯರು ಮತ್ತು ವಾಹನ ಸವಾರರ ಬಳಿ ಅಗಲು ದೊರಡೆ ಮಾಡುತ್ತಿರುವ ಎನ್ ಎಚ್ ಐ ಅಧಿಕಾರಿಗಳ ರೈತ ವಿರೋಧಿ ಧೋರಣೆ ಜನಸಾಮಾನ್ಯರ ವಿರೋಧಿ ಧೋರಣೆಯನ್ನು ಖಂಡಿಸಿ ಈ ಕೂಡಲೇ ಈ ಒಂದು ಚೆನ್ನೈ ಕಾರಿಡಾರ್ ರಸ್ತೆ ಅವ್ಯವಸ್ಥೆಯನ್ನು ಸರಿಪಡಿಸಬೇಕು ಮತ್ತು ಈ ಒಂದು ಟೋಲನ್ನು ರಸ್ತೆ ಕಾಮಗಾರಿ ಮುಗಿಯುವವರೆಗೂ ಟೋಲನ್ನು ಸ್ಥಗಿತಗೊಳಿಸಬೇಕು ಮತ್ತು ಎಲ್ಲ ವೆಹಿಕಲ್ ಅಂದರೆ ರೈತರ ದ್ವಿಚಕ್ರ ವಾಹನಗಳಿಗಿರ್ಬೋದು ಮತ್ತು ಆಟೋಗಳಿಗಿರ್ಬೋದು ಮುಕ್ತವಾದ ಸಂಚಾರವನ್ನು ನೀಡಬೇಕು ಮತ್ತು ಮಳೆಗಾಲ ಬಂದರೆ ರೈತರ ಬೆಳೆ ನಾಶ ಮಾಡುತ್ತಿರುವ ಅವೈಜ್ಞಾನಿಕವಾಗಿ ಯಾವುದೇ ಚರಂಡಿ ವ್ಯವಸ್ಥೆ ಮಾಡದಂತಹ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ರೈತರ ಬೆಳೆಯನ್ನು ನೂರಾರು ಮಳೆಯಿಂದ ರಕ್ಷಣೆ ಮಾಡಬೇಕು ಮತ್ತು ಬೇಸಿಗೆಯಲ್ಲಿ ಧೂಳಿನಿಂದ ರಕ್ಷಣೆ ಮಾಡುವ ಒಂದು ಕಾಮಗಾರಿಗೆ ಹೆಚ್ಚಿನ ಆದ್ಯತೆ ನೀಡಿ ರೈತರ ಉಳಿದಿರುವ ಜಮೀನುಗಳಿಗೆ ಹೋಗಲು ಪಾದಚಾರಿ ರಸ್ತೆಗಳಿಗೆ ಈ ಕೂಡಲೇ ಕೇಂದ್ರ ಸರ್ಕಾರ ಹಣ ಹಣ ಬಿಡುಗಡೆ ಅನುದಾನ ಬಿಡುಗಡೆ ಮಾಡಿದಂತೆ ರಾಜ್ಯ ಸರ್ಕಾರವು ಬಿಡುಗಡೆ ಮಾಡಬೇಕಂದರೆ ಶೀಘ್ರದಲ್ಲಿಯೇ ಟೋಲ್ ವಸೂಲಿ ಮಾಡುವ ಕೇಂದ್ರವನ್ನು ಜಾನುವಾರುಗಳ ಸಮೇತ ಒಂದು ಮಾಡುವ ಮುಖಾಂತರ ರೈತ ವಿರೋಧಿ ಜನಸಾಮಾನ್ಯರ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವಂತಹ ಚೆನ್ನೈ ಕಾರಿಡಾರ್ ಗುತ್ತಿಗೆದಾರರ ನಿರ್ಲಕ್ಷ್ಯ ಮತ್ತು ಎನ್ ಎಚ್ ಎ ಬೇಜವಾಬ್ದಾರಿಯನ್ನು ಖಂಡಿಸುವ ಹೋರಾಟವನ್ನು ಮಾಡುವ ಎಚ್ಚರಿಕೆಯನ್ನು